30 ಬಾಲ್ ಕೇವಲ 30 ರನ್ ಬೇಕಿತ್ತು. ಈ ಮ್ಯಾಚ್ನಲ್ಲಿ ಸುಲಭದಲ್ಲೇ ಸೌತ್ ಆಫ್ರಿಕಾ ಗೆದ್ದು ಬೀಗುತ್ತೆ. ಚೋಕರ್ಸ್ ಅನ್ನುವ ಪಟ್ಟವನ್ನ ಆಫ್ರಿಕಾ ಖಂಡಿತವಾಗಿಯೂ ಕಳಚಿ ಹಾಕುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಭಾರತೀಯ ಅಭಿಮಾನಿಗಳಂತೂ ನೋವಿನ ಅಲೆಯಲ್ಲಿ ಇದ್ರು. ಏಕದಿನ ವಿಶ್ವಕಪ್ನ ಕತೆ ಹಾಗಾಯಿತು, ಇದನ್ನ ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ ಅಂತ ನೋವಿನಲ್ಲಿದ್ರು. ಫೀಲ್ಡಿಂಗ್ನಲ್ಲಿದ್ದ ಕಿಂಗ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ತಲೆಯಲ್ಲಿ ಅದೇನು ಓಡ್ತಾ ಇತ್ತೋ ಗೊತ್ತಿಲ್ಲ, ಆದರೆ ಅವರಿಬ್ಬರ ಮುಖ ಕೂಡ ಬಾಡಿತ್ತು. ಕಾರಣ, ಸೋಲು ಕಣ್ಣ ಮುಂದೆ ಇತ್ತು. ಆದರೆ ಭಾರತ ಸೋತಿರ್ಲಿಲ್ಲ. ಅವನೊಬ್ಬನ ಮೇಲೆ ಭಾರತಕ್ಕೆ ನಂಬಿಕೆ ಇತ್ತು. ಆತ ಬಂದು ಮ್ಯಾಜಿಕ್ ಮಾಡ್ತಾನೆ, ಅದೊಂದು ಓವರ್ ನೋಡೋಣ ಅಂತ ಅಭಿಮಾನಿಗಳು ಟಿವಿ ಆಫ್ ಮಾಡಿರ್ಲಿಲ್ಲ. ಆತ 18ನೇ ಓವರ್ನಲ್ಲಿ ಚೆಂಡನ್ನ ಕೈಗೆತ್ತಿಕೊಂಡು ಬಿಡ್ತಾನೆ. ಮುಂದೆ ನಡೆದಿದ್ದು ಚರಿತ್ರೆ. 18ನೇ ಓವರ್ನಲ್ಲಿ ಬೂಮ್ರಾ ಕೈಯಿಂದ ತೂರಿ ಬಂದ ಒಂದೊಂದು ಚೆಂಡುಗಳು ಕೂಡ ಅಕ್ಷರಶಃ ಬೆಂಕಿ ಬೆಂಕಿ ಉಗುಳಿಕೊಂಡು ಬರ್ತಾ ಇದ್ದ ಆ ಚೆಂಡುಗಳಿಗೆ ಆಫ್ರಿಕಾ ದಾಂಡಿಗರ ಬಳಿ ಉತ್ತರ ಇರಲಿಲ್ಲ. ಆ ಓವರ್ನಲ್ಲಿ ಬೂಮ್ರಾ ಬಿಟ್ಟುಕೊಟ್ಟಿದ್ದು ಕೇವಲ 2 ರನ್ಗಳನ್ನ ಮಾತ್ರ. ಅಲ್ಲಿಗೆ ಆಫ್ರಿಕಾ ಕಡೆಯಿಂದ ಭಾರತದ ಕಡೆಗೆ ಮ್ಯಾಚ್ ವಾಲುತ್ತೆ. ಮುಂದಿನ ಓವರ್ ಅರ್ಷದೀಪ್ ಕೂಡ ಒಳ್ಳೆಯ ಓವರನ್ನೇ ಎಸೆಯುತ್ತಾರೆ. ಕೊನೆಯ ಓವರ್ ಎಸೆಯೋದಕ್ಕೆ ಪಾಂಡ್ಯ ಕೈಗೆ ಚೆಂಡು ಕೊಡ್ತಾರೆ ಶರ್ಮಾ. ಆ ಚೆಂಡು ಹಿಡಿದ ಪಾಂಡ್ಯಗೆ ಕಳೆದ 6 ತಿಂಗಳಿನಿಂದ ಆದ ಅವಮಾನಗಳು ರಪ್ಪಂತ ಪಾಸಾಗಿ ಬಿಟ್ಟಿತ್ತು. ಅದೇ ಕಾರಣಕ್ಕೂ ಏನು, ಪಾಂಡ್ಯ ಕೈಯಿಂದ ಚೆಂಡು ಜಾರುತ್ತೆ, ಫುಲ್ ಟಾಸ್ ಆಗಿ ಹೋಗುತ್ತೆ. ಸ್ಟ್ರೈಕರ್ನಲ್ಲಿದ್ದಿದ್ದು ರಾಕ್ಷಸ ಡೆಡ್ಲಿ ಡೇವಿಡ್ ಮಿಲ್ಲರ್ ಚೆಂಡನ್ನ ಸಿಕ್ಸರ್ಗಟ್ಟುವ ಪ್ರಯತ್ನ ಮಾಡ್ತಾರೆ. ಚೆಂಡು ಕೂಡ ಗಾಳಿಯಲ್ಲಿ ಸಿಕ್ಸರ್ನ ಗಡಿ ದಾಟ್ತಾ ಇತ್ತು. ಇನ್ನೇನು ಸಿಕ್ಸ್ ಸಿಡದೆ ಬಿಡ್ತು ಅನ್ನುವಾಗ ಸೂರ್ಯ ಅದೊಂದು ಮಿಸ್ಟ್ರಿ ಕ್ಯಾಚ್ ಅನ್ನ ಹಿಡಿದು ಬಿಡ್ತಾರೆ. ಅಲ್ಲಿಗೆ ಈ ಮ್ಯಾಚ್ ಸಂಪೂರ್ಣವಾಗಿ ಭಾರತದ ತೆಕ್ಕೆಗೆ ಬಂದು ಬೀಳುತ್ತೆ. ಹೌದು, ಕೊನೆಗೂ ಕೋಟ್ಯಂತರ ಭಾರತೀಯರ ಕನಸು ನನಸಾಗಿದೆ. 13 ವರ್ಷದ ಬಳಿಕ ಭಾರತ ವಿಶ್ವಕಪ್ ಎತ್ತಿ ಹಿಡಿದಿದೆ. 17 ವರ್ಷದ ನಂತರ T20 ವಿಶ್ವಕಪ್ ಚಾಂಪಿಯನ್ಸ್ ಪಟ್ಟವನ್ನ ಅಲಂಕರಿಸಿದೆ. 11 ವರ್ಷದ ನಂತರ ಐಸಿಸಿ ಟೂರ್ನಿಯಲ್ಲಿ ಟೀಂ ಇಂಡಿಯಾದ ಚೋಕರ್ಸ್ ಪಟ್ಟ ಕಳಚಿ ಬಿದ್ದಿದೆ. 2023ರ ಏಕದಿನ ವಿಶ್ವಕಪ್ನಲ್ಲಿ ಮಿಸ್ ಆಗಿದ್ದು T20 ವಿಶ್ವಕಪ್ನಲ್ಲಿ ಸಿಕ್ಕಿಬಿಟ್ಟಿದೆ. ಭಾರತ T20ಯಲ್ಲಿ ಮತ್ತೊಮ್ಮೆ ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾ ಆರಂಭದಲ್ಲೇ ಆಕ್ರಮಣಕಾರಿ ಆಟಕ್ಕೆ ಇಳಿಯಿತು. ವಿರಾಟ್ ಕೊಹ್ಲಿ ಮೊದಲ ಓವರ್ನಲ್ಲೇ ಮಾರ್ಕೋ ಜಾನ್ಸನ್ಗೆ 3 ಬೌಂಡರಿ ಬಾರಿಸಿದ್ರು. ಆದರೆ ಮುಂದೆ ಪೆವಿಲಿಯನ್ ಪರೇಡ್ ಶುರುವಾಗುತ್ತೆ. ಪವರ್ ಪ್ಲೇನಲ್ಲಿ 3 ವಿಕೆಟ್ ಕಳೆದುಕೊಳ್ಳುತ್ತೆ ಭಾರತ. 34 ರನ್ಗೆ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ಭಾರತ ತಂಡಕ್ಕೆ ವಿರಾಟ್ ಕೊಹ್ಲಿ ಮತ್ತು ಅಕ್ಷರ್ ಪಟೇಲ್ ಆಸರೆಯಾದ್ರು. ಇವರಿಬ್ರು ನಾಲ್ಕನೇ ವಿಕೆಟ್ಗೆ 72 ರನ್ಗಳ ಜೊತೆಯಾಟವಾಡಿದ್ರು. ಕೊಹ್ಲಿ ಸೈಲೆಂಟ್ ಆಗಿ ಬ್ಯಾಟಿಂಗ್ ಮಾಡಿ ಅಕ್ಷರ್ಗೆ ಸಾಥ್ ನೀಡಿದ್ರು. ಅಕ್ಷರ್ 31 ಬಾಲ್ನಲ್ಲಿ ಒಂದು ಬೌಂಡ್ರಿ, ನಾಲ್ಕು ಸಿಕ್ಸರ್ ಸಹಿತ 47 ರನ್ ಹೊಡೆದು ರನ್ಔಟ್ ಆದ್ರು. ಅಕ್ಷರ್ ಔಟ್ ಆದ್ಮೇಲೆ ಕಿಂಗ್ ಕೊಹ್ಲಿ ಚೇಂಜ್ ಆಗಿಬಿಟ್ರು. ಹಾಫ್ ಸೆಂಚುರಿ ಬಾರಿಸಿದ ವಿರಾಟ್ ಕೊನೆಗೆ 59 ಬಾಲ್ನಲ್ಲಿ ಆರು ಬೌಂಡ್ರಿ, ಎರಡು ಸಿಕ್ಸರ್ ಸಹಿತ 76 ರನ್ ಬಾರಿಸಿ ಔಟ್ ಆದ್ರು. ಕೊಹ್ಲಿಯ ಇದೇ ಆಟ ಭಾರತವನ್ನ 170ರ ಗಡಿ ದಾಟುವಂತೆ ಮಾಡಿತು. ಗೆಲುವಿಗೆ 177 ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ ಸೌತ್ ಆಫ್ರಿಕಾಗೆ ಭಾರತೀಯ ಬೌಲರ್ಸ್ ಆರಂಭದಲ್ಲೇ ಶಾಕ್ ಕೊಟ್ಟರು. ಜಸ್ಪ್ರೀತ್ ಬೂಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಒಂದೊಂದು ವಿಕೆಟ್ ಪಡೆದು ಆಫ್ರಿಕಾಗೆ ಆಘಾತ ನೀಡಿದ್ರು. ಆದರೆ ಕ್ವಿಂಟನ್ ಡಿಕಾಕ್ ಮತ್ತು ಸ್ಟಬ್ಸ್ ಭಾರತೀಯ ಬೌಲರ್ಸ್ಗಳನ್ನ ಕಾಡಿ 58 ರನ್ಗಳ ಜೊತೆಯಾಟವಾಡಿದ್ರು. ಅಕ್ಷರ್ ಪಟೇಲ್ ಬೌಲಿಂಗ್ನಲ್ಲಿ ಸ್ಟಬ್ಸ್ ಬೌಲ್ಡ್ ಆದರೆ ಅರ್ಷದೀಪ್ಗೆ ಡಿಕಾಕ್ ಔಟ್ ಆದ್ರು. ನಾಲ್ಕು ವಿಕೆಟ್ ಬಿದ್ದ ಬಳಿಕ ಕ್ಲಾಸನ್ ಅಬ್ಬರಿಸಿ ಬೊಬ್ಬಿರಿದು ಬಿಟ್ರು. 23 ಬಾಲ್ನಲ್ಲಿ ಹಾಫ್ ಸೆಂಚುರಿ ಬಾರಿಸಿದ ಕ್ಲಾಸನ್ ಭಾರತೀಯರನ್ನ ಇನ್ನಿಲ್ಲದಂತೆ ಕಾಡಿದ್ರು. ಕ್ಲಾಸನ್ 27 ಬಾಲ್ನಲ್ಲಿ ಎರಡು ಬೌಂಡ್ರಿ, ಐದು ಸಿಕ್ಸರ್ ಸಹಿತ 52 ರನ್ ಹೊಡೆದು ನಿರ್ಗಮಿಸಿದ್ರು. 24 ಬಾಲ್ನಲ್ಲಿ ಆಫ್ರಿಕಾ ಗೆಲುವಿಗೆ 26 ರನ್ ಬೇಕಿತ್ತು. ಕೈಯಲ್ಲಿ ಆರು ವಿಕೆಟ್ಗಳಿದ್ದವು. ಇನ್ನೂ ಆಫ್ರಿಕನ್ನರು ಪಂದ್ಯ ಗೆದ್ದೇ ಬಿಟ್ರು ಅನ್ನುವಾಗ ಹಾರ್ದಿಕ್ ಪಾಂಡ್ಯ ಆಘಾತ ನೀಡಿದ್ರು. ಪಾಂಡ್ಯ ಕ್ಲಾಸನ್ ವಿಕೆಟ್ ಪಡೆದರೆ ಜಾನ್ಸೆನ್ ವಿಕೆಟ್ ಅನ್ನ ಬೂಮ್ರಾ ಪಡೆದರು. ಕೊನೆಯ ಓವರ್ನಲ್ಲಿ ಆಫ್ರಿಕಾಗೆ 16 ರನ್ ಬೇಕಿತ್ತು. ಮೊದಲ ಬಾಲ್ನಲ್ಲಿ ಡೇವಿಡ್ ಮಿಲ್ಲರ್ ಅನ್ನ ಔಟ್ ಮಾಡಿದ್ರು ಪಾಂಡ್ಯ. ಕೊನೆಗೆ ಆಫ್ರಿಕಾ 8 ವಿಕೆಟ್ಗೆ 169 ರನ್ ಗಳಿಸಿತು. ಟೀಂ ಇಂಡಿಯಾ 7 ರನ್ಗಳಿಂದ ರೋಚಕ ಜಯ ಸಾಧಿಸಿ ಸಂಭ್ರಮಿಸಿತು. ಈ ಗೆಲುವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.